ತುಂಬಾನೇ ಇಂಟ್ರೆಸ್ಟಿಂಗ್ ಆಗಿ ಕಾಣಿಸ್ತಾ ಇದೆ.
ಹಾಂ ಸರ್,
ಯಾಕಪ್ಪ ಅಂತ ಹೇಳಿದ್ರೆ ಈಗ ಮನೆಗಳಲ್ಲಿ ಪೆಟ್ ಏನೋ ಮರಿಗಳು ಸಾಕ್ತಾರಲ್ವಾ, ಈ ನಾಯಿ ಮರಿಗಳಾಗ್ಲಿ ಇವೆಲ್ಲ ಬಂದು ಅದೇ ತರನೇ ತುಂಬಾ ಮುದ್ದಾಗಿ ಕಾಣಿಸ್ತದೆ, ಫ್ರೆಂಡ್ಲಿ ಆಗಿರುತ್ತೆ ಸರ್.
ಆರಾಮಾಗಿ ಸಾಕೊಂಡ್ಬೋದು. ಫ್ರೆಂಡ್ಲಿ ಆಗಿರುತ್ತೆ ಸರ್ ಇದು, ಫ್ರೆಂಡ್ಲಿ ಆಗಿರುತ್ತೆ, ತೊಂದರೆ ಮಾಡಲ್ಲ, ಫುಲ್ ಜಾಯ್ಫುಲ್ ಅದು.
ಯಾರಿಗೂ ಏನೋ ಇದು ಮಾಡೋದೇನು ತೊಂದರೆ ಇಲ್ಲ. ಕೂದಲು ಟೋಟಲ್ ಆಗಿ ಒಂದು ಚೆನ್ನಾಗಿ ಇದಾದಾಗ ಎಷ್ಟು ವೆಯ್ಟ್ ಬರ್ಬೋದು?
ಸರ್ ಒಂದು ಐವತ್ತು ಅರವತ್ತು ಕೆ ಜಿ ಗಂಟನೂ ಬರುತ್ತೆ.
ಐವತ್ತು ಅರವತ್ತು ಕೆ ಜಿ. ಒಟ್ಟಾರೆ ಒಂದು ಬೆಲೆ ವಿಚಾರಕ್ಕೆ ಬರೋಣ. ಈಗ ಈಗ ಒಂದು ಈ ಪುಟ್ಟ ಇದಾದರೆ ಎಷ್ಟು ಕೊಡ್ತೀರಾ ಇದು?
ಹಾಂ ಸರ್, ಮೂರು ತಿಂಗಳು ಮರಿ ಇಪ್ಪತ್ತೈದು ಸಾವಿರ ಇಪ್ಪತ್ತು ಸಾವಿರದಿಂದ ಸ್ಟಾರ್ಟ್ ಆಗುತ್ತೆ.
ಇಪ್ಪತ್ತು ಸಾವಿರದಿಂದ.
ಕ್ವಾಲಿಟಿ ಮರಿ ಪ್ಯೂರು.
ಪ್ಯೂರು ಪ್ಯೂರ್ ಅಂದರೆ ಇದು ರೇಟು ಜಾಸ್ತಿ
ಹಾಂ,
ಸ್ವಾಗತ.
ಇರ್ತದೆ.
ಸಾಮಾನ್ಯವಾಗಿ ಎಲ್ಲ ಕಡೆ ನೋಡಿದ್ವಿ ಕೃಷಿ ಮೇಳ, ತೋಟಗಾರಿಕೆ ಮೇಳ ಅಂತ ವಿಶೇಷವಾಗಿ ನೋಡಿದ್ವಿ. ಆದರೆ ಇವತ್ತು ಕುರಿ ಮತ್ತು ಮೇಕೆ ಸಾಕಾಣಿಕೆದಾರರಿಗೆ ವಿಶೇಷವಾದ ವಿಡಿಯೋ ಅಂತಲೇ ಹೇಳ್ಬೋದು. ಕಾರಣ ಏನಂದರೆ ಇವತ್ತು ನಾವು ನೋಡ್ತಾ ಇದೀವಿ sheep and goat expo ಇಪ್ಪತ್ತೈದು ಅಂದರೆ ಎರಡು ಸಾವಿರದ ಇಪ್ಪತ್ತೈದರಲ್ಲಿ. ಇದರಲ್ಲಿ ವಿಶೇಷ ಏನಂದರೆ ಈಗ ಸಾಮಾನ್ಯವಾಗಿ ಗೊತ್ತೇ ಇರುತ್ತೆ, ಕುರಿ ಮತ್ತು ಮೇಕೆ ಸಾಕಾಣಿಕೆಯಲ್ಲಿ ಸುಮಾರು ಜನ ಇತ್ತೀಚೆಗೆ ಫೇಲ್ಯೂರ್ ಆಗ್ತಾ ಇದ್ದಾರೆ ಸಾಕಾಣಿಕೆಯಲ್ಲಿ. ಅದು ಯಾಕೆ ಫೇಲ್ಯೂರ್ ಆಗ್ತಾರೆ, ಅದರಲ್ಲಿ ಸಕ್ಸಸ್ಫುಲ್ farmers ನ ಭೇಟಿ ಮಾಡಬೇಕು ಮತ್ತು ಅದು ಯಾವ ರೀತಿ ತಳಿಗಳು ಇದರಲ್ಲಿ ವಿಶೇಷವಾಗಿದೆ, ಎಲ್ಲ ವಿಚಾರಗಳನ್ನು ಇದರಲ್ಲಿ ನೀವು ಕಾಣಬಹುದು. ಕುರಿ ಮತ್ತು ಮೇಕೆ ಸಾಕಾಣಿಕೆ.
ತಾಲೂಕು ಮಂಡ್ಯ ಜಿಲ್ಲೆ, ಅಲ್ಲೇ ಸಿಗೋದಷ್ಟೇ.
ಹ್ಞೂ ಹ್ಞೂ ಹಾಂ
ಕಮ್ಮಿ ಇದೆ ಇದು, ಇದು ಕ್ವಾಂಟಿಟಿ ಕಮ್ಮಿ ಇದೆ.
ಹಾಂ ಹ್ಞೂ
ಅದಕ್ಕೆ ಸ್ವಲ್ಪ ಕ್ವಾಂಟಿಟಿ ಜಾಸ್ತಿ ಮಾಡೋಕ್ಕೋಸ್ಕರ ಸಾಕ್ತಾ ಇರೋದಷ್ಟೇ. ಬ್ರೀಡಿಂಗ್ ಪರ್ಪಸ್ಗೆ ಅಷ್ಟೇ ಇದು, ಕಟಾವ್ಗೇನು ಹೋಗಲ್ಲ ಇದು, ಬರೀ ಬ್ರೀಡಿಂಗ್ ಪರ್ಪಸ್ ಅಷ್ಟೇ.
ಕ್ವಾಂಟಿಟಿ ಜಾಸ್ತಿ ಮಾಡೋದಕ್ಕೆ. ಹಾಂ, ಬ್ರೀಡಿಂಗ್ ಪರ್ಪಸ್ ಮಾತ್ರನೇ. ಸೊ ಈಗ ಈ ನೀವು ಇಟ್ಕೊಂಡಿರುವಂಥ ಒಂದು ಕುರಿಗೆ ಒಂದು ಎಷ್ಟಾಗಿರ್ಬೋದು ಏಜಸ್ಸು?
ಹಾಂ ಸರ್, ಏಳು ತಿಂಗಳು ಮರಿ ಇದು.
ಏಳು ತಿಂಗಳ ಮರಿ.
ಹಾಂ
ಒಟ್ಟಾರೆ ಒಂದು ತೂಕದ ವಿಚಾರಕ್ಕೆ ಬಂದಾಗ ಎಷ್ಟಿರ್ಬೋದು ಅದು?
ಹಾಂ ಸರ್, ಇದೊಂದು ಮೂವತ್ತು ಕೆ ಜಿ ಬರುತ್ತೆ.
ಮೂವತ್ತು ಕೆ ಜಿ. ಪುಟ್ಟದಾಗಿದೆ, ಪರವಾಗಿಲ್ಲ, ಬರುತ್ತಾ ಅಷ್ಟು?
ಹಾಂ ಸರ್, ಬರುತ್ತೆ ಬರುತ್ತೆ. ಹೈಟ್ ಬರಲ್ಲ, ಲೆಂತ್ ಇದೆ ಅಷ್ಟೇ, ಅಗಲ ಬರುತ್ತೆ.
ತುಂಬ. ಹಾಂ, ಓಕೆ. ಈಗ ಬ್ರೀಡಿಂಗ್ ಪರ್ಪಸ್ಗೆ ಮಾತ್ರ ನೀವು ಕೊಡ್ತಾ ಇದ್ದೀರಾ ಅಂತ ಹೇಳಿದ್ದೀರಲ್ಲ, ಸೊ ಎಲ್ಲೆಲ್ಲೋ ಯಾರ್ಯಾರಿಗೆ ಅಂದರೆ ಯಾವ್ಯಾವ ಕಡೆಗೆಲ್ಲ ನೀವು ಈಗ ತಳಿನ ಕೊಟ್ಟಿರ್ತೀರಾ?
ಹಾಂ ಸರ್. ಸರ್ ನಾವು ಇಲ್ಲಿ ಕರ್ನಾಟಕದಲ್ಲೇ ಕೊಟ್ಟಿರೋದು, ಬೇರೆ ಎಲ್ಲೂ ಕೊಟ್ಟಿಲ್ಲ.
ಹ್ಞೂ ಹ್ಞೂ
ಬ್ರೀಡರ್ಸ್ಗೋಸ್ಕರ ಅಷ್ಟೇ ಕೊಟ್ಟಿರೋದು.
ಹ್ಞೂ
ಆಮೇಲೆ ಕೋಲಾರ ಕೊಟ್ಟಿದ್ದೀವಿ ಅಷ್ಟೇ. ಹಾಂ ಹಾಂ
ಕೋಲಾರಕ್ಕೆ ಕೊಟ್ಟಿದ್ದೀರಾ. ನಾವು ಕೋಲಾರದವ್ರೆ, ಕೋಲಾರ ಡಿಸ್ಟಿಕ್ಕು, ಮಾಲೂರು ತಾಲೂಕು. ಮತ್ತೆ ಸರ್ ಇನ್ನು ಇದಕ್ಕೆ ಈಗ ಹೇಳಿದ್ರಿ ಒಂದು ಎಷ್ಟು ತಿಂಗಳು? ಏಳು ತಿಂಗಳು, ಎಂಟು ತಿಂಗಳಾ?
ಏಳು ತಿಂಗಳು ಮರಿ ಸರ್.
ಓಕೆ, ಏಳು ತಿಂಗಳಿಗೆ ಎಂಟು ತಿಂಗಳಿಗೆ ಸುಮಾರು ಒಂದು ಮೂವತ್ತು ಕೆ ಜಿ ಅಷ್ಟು ತೂಗುತ್ತೆ.
ಹಾಂ
ಸೊ ಇದ್ರ ಟೋಟಲ್ಲಾಗಿ ಒಂದು ಚೆನ್ನಾಗಿ ಇದಾದಾಗ ಎಷ್ಟು ವೆಯ್ಟ್ ಬರ್ಬೋದು?
ಸರ್, ಒಂದು ಐವತ್ತು ಅರವತ್ತು ಕೆ ಜಿ ಗಂಟನೂ ಬರುತ್ತೆ.
ಐವತ್ತು ಅರವತ್ತು ಕೆ ಜಿ. ಒಟ್ಟಾರೆ ಒಂದು ಬೆಲೆ ವಿಚಾರಕ್ಕೆ ಬರೋಣ. ಈಗ ಈಗ ಒಂದು ಈ ಪುಟ್ಟ ಇದಾದರೆ ಎಷ್ಟು ಕೊಡ್ತೀರಾ ಇದು?
ಹಾಂ ಸರ್, ಮೂರು ತಿಂಗಳು ಮರಿ ಇಪ್ಪತ್ತೈದು ಸಾವಿರ ಇಪ್ಪತ್ತು ಸಾವಿರದಿಂದ ಸ್ಟಾರ್ಟ್ ಆಗುತ್ತೆ.
ಇಪ್ಪತ್ತು ಸಾವಿರದಿಂದ.
ಕ್ವಾಲಿಟಿ ಮರಿ ಪ್ಯೂರು.
ಪ್ಯೂರು ಪ್ಯೂರ್ ಅಂದರೆ ಇದು ರೇಟು ಜಾಸ್ತಿ ಇರ್ತದೆ.
ಹಾಂ ಪ್ಯೂರ್ ರೇಟ್ ಜಾಸ್ತಿನೇ.
ಹಾಂ
ಇವಾಗ ಏನಾಗ್ಬಿಟ್ಟಿದೆ ಅಂದರೆ ಬನ್ನೂರು ಬಂಡೂರು ಎರಡು ಕ್ರಾಸ್ ಮಾಡ್ಬಿಟ್ಟು ಬನ್ನೂರು ಅಂತ ಮಾರ್ತಾ ಇದ್ದಾರೆ.
ಹ್ಞೂ ಹಾಂ
ಬಂಡೂರು ಪ್ಯೂರ್ ಬಂಡೂರು ಅಂತ.
ಹಾಂ
ಅದೆಲ್ಲ ಕ್ವಾಲಿಟಿ ಬರಲ್ಲ. ಈ ಥರ ಕ್ವಾಲಿಟಿ ಬಂದರೆ ಬಂಡೂರು ಅಷ್ಟೇ ಕ್ವಾಲಿಟಿ.
ಹಾಂ ಈ ಥರ ಕ್ವಾಲಿ ಇದರಲ್ಲಿ ಇವಾಗ ಪ್ಯೂರ್ ಅಂತ ಹೆಂಗೆ ನೀವು ಒಂದು ಕಂಡುಹಿಡಿಬೇಕಂದ್ರೆ ಏನು ಸರ್?
ಹಾಂ ಸರ್, ಎದೆ ಭುಜ ಅಗಲಾಗಿರ್ಬೇಕು, ಫುಲ್ಲು ನೆಲದಲ್ಲಿರ್ಬೇಕು, ಉಳ್ದಕ್ಕಿರಬೇಕು, ಕಾಲು ಫುಲ್ ಬುಡ ಇರಬೇಕು.
ಇದು ಅಗಲ ಇರಬೇಕಾ? ಹಾಂ, ಇದು ತುಂಬ ಅಗಲವಾಗಿ ಚೆನ್ನಾಗಿದೆ ಇದು.
ಹಾಂ, ಅಗಲವಾಗಿ.
ಹಾಂ,
ಆಮೇಲೆ ಹೈಟ್ ಬರಲ್ಲ ಜಾಸ್ತಿ, ಲೆಂತ್ ಬರುತ್ತೆ.
ಹೈಟ್ ಬರೋದಿಲ್ಲ. ಹಾಂ, ಸೊ ಇದರಿಂದ ಕಂಡುಹಿಡ್ಕೋಬೋದು.
ಹಾಂ, ಹೌದು, ರೆಡ್ ಫೇಸು ಬರುತ್ತೆ, ವೈಟ್ ಫೇಸು ಬರುತ್ತೆ.
ಹಾಂ
ಫಸ್ಟ್ ಎಲ್ಲ ಕೇಳ್ತಿದ್ವಿ ರೆಡ್ ಫೇಸು, ಇವಾಗ ಏನಾಗ್ಬಿಟ್ಟಿದೆ ವೈಟ್ ಫೇಸ್ ಟ್ರೆಂಡ್ ಆಗ್ಬಿಟ್ಟಿದೆ.
ಹಾಂ ಹಾಂ ಹಾಂ
ಎಲ್ಲ ಕೇಳೋದೆ ವೈಟ್ ಫೇಸ್ ಇವಾಗ.
ಓಕೆ.
ಹಾಂ
ಸೊ ಈಗ ನಿಮ್ಮದು ಮೂಲ ಬಂದು ಎಲ್ಲಿ ಸರ್, ಬೆಂಗಳೂರೇನಾ ಅಥವಾ ಮಂಡ್ಯ ಕಡೆನಾ?
ಸರ್, ನಮ್ಮದು ಬೆಳ್ಕೊಡಿ ಹತ್ರ, ಮಳವಳ್ಳಿ ಹತ್ರ ಬೆಳ್ಕೊಡಿ.
ಮ ಮಳವಳ್ಳಿ ಹತ್ರ. ನೀವು ಇವಾಗ ಇಲ್ಲಿ ಕೆಂಗೇರಿ ಬೆಂಗಳೂರು ಅಂತಿತ್ತಲ್ಲ, ಅದಕ್ಕೆ ಕೇಳಿದೆ.
ಹಾಂ ಸರ್, ಕೆ ಇಲ್ಲೇ ಸಾಕ್ತಾರೆ ಅದು.
ಇಲ್ಲಿ ಸಾಕ್ತಾ ಇರೋದು.
ಹಾಂ
ಹಾಂ ಸರ್, ಒಟ್ಟಾರೆ ನೀವು ಒಂದು ನಿಮ್ಮ ಒಂದು ಫಾರ್ಮಲ್ಲಿ ಸೊ ಒಂದು ಎಷ್ಟು ಕುರಿಗಳನ್ನ ಈಗ ಪ್ರೆಸೆಂಟ್ ಇಟ್ಕೊಂಡಿರ್ಬೋದು?
ಹಾಂ ಇವಾಗ ಇಲ್ಲಿ ಹದಿನ ಹನ್ನೆರಡಿದೆ, ಮನೇಲಿ ಒಂದು ಎಂಟಿದೆ, ಟೋಟಲ್ ಒಂದು ಇಪ್ಪತ್ತಿದೆ.
ಹ್ಞೂ ಎಂಟಿದೆ. ಹೇಗೆ ಸರ್ ಈ ಸಾಕಾಣಿಕೆ ನಿಮ್ಗೆ ಹೆಂಗೆ ಅನಿಸ್ತಾ ಇದೆ?
ಏನಿಲ್ಲ ಸರ್, ಖುಷಿ ಆಗುತ್ತೆ ಸಾಕೋದು.
ಖುಷಿ ಆಗುತ್ತಾ?
ಇನ್ನು ಯಾವ್ಯಾವ ಥರ ಬ್ರೀಡ್ ಸರ್? ಬರೀ ಬಂಡೂರು ಅಷ್ಟೇ, ಬೇರೆ ಯಾವುದು ಬ್ರೀಡ್ ಇಲ್ಲ.
ಮತ್ತು ಇದು ಇದು ಒಂದೇ ತಳಿನೇ ನೀವು ಸಾಕೋದು, ಬೇರೆ ಥರ ಯಾವುದು ತಳಿಗಳಿಲ್ಲ?
ಹಾಂ, ಯಾವುದು ಇಲ್ಲ.
ಓಕೆ. ಒಟ್ಟಾರೆ ಒಂದು ಬಂಡೂರು ನಮ್ಮ ಕರ್ನಾಟಕದ ತಳಿ ಬಗ್ಗೆ ಒಂದಷ್ಟು ಮಾಹಿತಿ ಕೊಟ್ಟಿದ್ದೀರಾ.
ಹಾಂ.
ಸೊ ನಿಮಗೆ ನಮ್ಮ ಚಾನಲ್ ಕಡೆಯಿಂದ ನಮ್ಮ ಕಡೆಯಿಂದ ಧನ್ಯವಾದಗಳು ರಾಹುಲ್ ಅವರೇ. ಇದೇ ರೀತಿಯೇ ನಮ್ಮ ತಳಿನ ಬೆ ಸರ್ ನಿಮ್ಮ ಹೆಸರು ನಿಮ್ಮ ಹೆಸರು ಆಲ್ರೆಡಿ ನಾನು ಮಂಜುನಾಥ್ ಅಂತ ಹೇಳ್ಬಿಟ್ಟಿದ್ದೀನಿ, ಮತ್ತು ನಿಮ್ಮ ಊರು ಹೇಳ್ಬಿಡಿ ಈಗ.
ನಮಸ್ಕಾರ ಸರ್. ಹ್ಞೂ ಸರ್, ಮಾಗಡಿಯಿಂದ ಹತ್ತು ಕಿಲೋಮೀಟ್ರು, ಬೆಂಗಳೂರಿಂದ ಐವತ್ತೈದು ಕಿಲೋಮೀಟ್ರ್ ಆಗುತ್ತೆ
ಬೆಂಗಳೂರಿಂದ ಐವತ್ತೈದು ಕಿಲೋಮೀಟ್ರು. ಸರ್, ಪ್ರಮುಖವಾಗಿ ನೀವು ಯಾವ ತಳಿ ಕುರಿಗಳು ಅಥವಾ ಮೇಕೆಗಳನ್ನ ಸಾಕ್ತೀರಾ ನಿಮ್ಮ ಫಾರ್ಮಲ್ಲಿ? S R S farm
sir. Amingad ಅಂತ, ಇದು ಬಾಗಲಕೋಟೆ ಡಿಸ್ಟಿಕ್ಕು, ಅಮೀನಗಡ ಸಂತೆಯಿಂದ ತೊಗೊಂಬರ್ತೀವಿ.
Amingad.
ಹೌದು
ಸೊ ಇಲ್ಲಿ ಇರೋದೆಲ್ಲ ಬಂದು ಒಂದೇ ಜಾತಿಗೆ ಸೇರುವಂಥ ತಳಿಗಳನ್ನ?
ಹೌದು, ಒಂದೇ ಜಾತಿ ಸರ್.
ಓಕೆ ಸರ್, ಈಗ ಬಂದು ಪ್ರಮುಖವಾಗಿ ನೀವು ಅಮೀನಗಡ ಎಲ್ಲಿಂದ ಹೇಳಿದ್ದು? ರಾಣಿಬೆನ್ ಎಲ್ಲಿ ಸಾರಿ ಬಾಗಲಕೋಟೆ.
ಬಾಗಲಕೋಟೆ ಡಿಸ್ಟಿಕ್ ಅಮೀನಗಡ
ಬಾಗಲಕೋಟೆಯಿಂದ ತರ್ತೀರಲ್ವಾ? ಸೊ ಅಲ್ಲಿಂದ ತರೋವಾಗ ಎಷ್ಟು ತಿಂಗಳು ಮರಿನ ತಗೊಂಬರ್ತೀರಾ ಸರ್?
ಸರ್. ನಾವು ಹತ್ತು ತಿಂಗಳು ಮರಿ ತರ್ತೀವಿ,
ಹತ್ತು ತಿಂಗಳು ಮರಿ. ಮತ್ತೆ ತಂದು ಎಷ್ಟು ದಿನ ಸಾಕ್ತೀರಾ ನೀವು?
ಒಂದು ಆರು ತಿಂಗಳು ಸಾಕ್ತೀವಿ ಸರ್, ಒಂದೂವರೆ ವರ್ಷ ಆಗಬೇಕು
ಓಕೆ, ಈಗ ಒಂದು ಹತ್ತು ತಿಂಗಳ ಮರಿ ತಗೊಳ್ಳೋದಾದ್ರೆ ಸರಾಸರಿ ತೂಕ ಎಷ್ಟು ಬರ್ಬೋದು ಸರ್?
ಸರ್. ಆವಾಗಲೇ ಒಂದು ಫಾರ್ಟಿ ಕಿಲೋ ಬರುತ್ತೆ,
ಫಾರ್ಟಿ ಬರುತ್ತಾ? ಮತ್ತೆ ನೀವು ತಗೊಂಬಂದು ಈಗ ಒಂದು ಒನ್ ಒನ್ ಇಯರ್ ಸಾಕ್ತೀ ಒಂದು ವರ್ಷ ಸಾಕ್ತೀರಾ?
ಆರು ತಿಂಗಳು ಸಾಕ್ತೀವಿ
ಆರು ತಿಂಗಳು. ಸೊ ಆರು ತಿಂಗಳಿಗೆ ನೀವು ಎಷ್ಟು ವೆಯ್ಟನ್ನು ಎಕ್ಸ್ ಎಕ್ಸ್ಪೆಕ್ಟೇಷನ್ ಇರುತ್ತೆ ಸರ್ ನಿಮಗೆ?
ಸರ್. ಸಿಕ್ಸ್ಟಿ ಪ್ಲಸ್ ಮೇಲೆ ಬರುತ್ತೆ, ಸಿಕ್ಸ್ಟಿ ಸೆವೆಂಟಿವರೆಗೂ ಏಯ್ಟಿವರೆಗೂ ಬರುತ್ತೆ ನಾವು ಚೆನ್ನಾಗಿ ಸಾಕ್ದಂಗೆ.
ಸಿಕ್ಸ್ಟಿ ಪ್ಲಸ್ ಇರುತ್ತಾ? ಹಾಂ, ಏಯ್ಟಿವರೆಗೂ ಬರುತ್ತೆ. ಹಾಂ ಸರ್, ಪ್ರಮುಖವಾಗಿ ನಾನು ನೋಡೋದಾದರೆ ಈ ಫೈಟಿಂಗ್ಗಳಿಗೆ ಬಿಡ್ತಾರಲ್ಲ, ಟಗರು ಕಾಳಗ ಇನ್ನೊಂದು ಮತ್ತೊಂದು ಅಂತ, ಸೊ ಅದರಲ್ಲಿ ಫೈಟಿಂಗ್ ಮಾಡೋ ಥರವೇ ಇದ್ದಾವೆ.
ಇದು ಎಲ್ಲ ಫೈಟಿಂಗ್ ಸರ್, ಆದರೆ ಟ್ರೈನಿಂಗು ಚಿಕ್ಕದ್ರಿಂದ ಕೊಡಬೇಕು.
ಆಗುತ್ತಾ ಇವು? ಚಿಕ್ಕದ್ರಿಂದ ಕೊಡಬೇಕು.
ಹೌದು,
ಇದಕ್ಕೆ ಪೈಂಟ್ ಎಲ್ಲ ಬಳ್ದಿರೋದು ನೋಡಿದ್ರೆ ಇದೆಲ್ಲ ಎಲ್ಲಾದರೂ ಹೋಗಿತ್ತಾ ಸರ್ ಕಾಂಪಿಟೇಷನ್ಗೆ ಏನಾದರೂ?
ಇಲ್ಲ.
ಹ್ಞೂ ಸರ್, ಈಗ ವಿಶೇಷವಾಗಿ ನಿಮ್ಮ ಫಾರ್ಮಲ್ಲಿ ವಿಶೇಷವಾಗಿ ನೋಡಿರ್ತಕ್ಕಂಥದ್ದು ಶೋನಲ್ಲಿ ಯಾವುದು ಅಂತ ಕೇಳ್ಬೋದಾ ಸರ್? ಈಗ ಇಲ್ಲಿ ಹಾಂ
ಸರ್ ಅದು ಜವಾರಿ ಫೈಟರ್, ಇದು ವಿಲಾಯತಿ,
ಇದು ಹಾಂ
ಇದು ಆಸ್ಟ್ರೇಲಿಯನ್ ಬ್ರೀಡ್ ಮರೀನೋ.
ಆಸ್ಟ್ರೇಲಿಯನ್ ವೆರೈಟಿನ ಸರ್ ಇದು?
ಹಾಂ ಮರೀನೋ.
ಹಾಂ ಹಾಂ ಸರ್, ನೋಡೋದಕ್ಕೆ ಡಿಫ್ರೆಂಟ್ ಆಗಿದೆ ಅಲ್ಲ ಸರ್?
ಇದು ಕಾಶ್ಮೀರಿ, ಹಾಂ ಯೂನಿಕಾನ್ ಕಾಶ್ಮೀರಿ ಏನು.
ಹಾಂ, ಬ್ಯೂಟಿ.
ಇದು ನಮ್ಮ ಫೇಮಸ್ ಬಂಡೂರು ಬನ್ನೂರು.
ಹಾಂ ಸರ್, ಇದು ಪರ್ಪಸ್ ಏನಂತ ಸರ್ ಇದು ಈ ರೀತಿ ಇದೆಯಲ್ಲ ನೋಡೋದಕ್ಕೆ?
ಸರ್ ಇದು ಎಲ್ಲದಕ್ಕೂ ಆಗುತ್ತೆ, ಪ್ಲೇಫುಲ್.
ಹಾಂ ಹಾಂ ಅಂದರೆ ಸರ್ ಟೇಸ್ಟಲ್ಲಿ ಮಾಂಸ number one Sir.
ಹ್ಞೂ ಟೇಸ್ಟಲ್ಲೂ number one number one.
ಇದು ವೆರೈಟಿ ಅದು ಸರಿ, ಮೂಲ ಎಲ್ಲಿ ಅಂತ ಹೇಳಿಲ್ಲ? ಕಾಶ್ಮೀರ್ ಇದು, ಕಾಶ್ಮೀರನ ಇದು Australian breed ಮೆರಿನ್.
Kashmiri sir, Kashmiri Australian breed merino ಅಂತ.
ಸರ್, ನಿಮ್ಮ ಫಾರ್ಮಲ್ಲಿ ವಿಶೇಷವಾಗಿರ್ತಕ್ಕಂಥದ್ದು ಈ ನಾಲ್ಕು ವೆರೈಟಿಗಳು, ಐದು ವೆರೈಟಿಗಳು.
ಐದು.
ಹಾಂ ಸರ್, ಈಗ ವೆಯ್ಟ್ ಲೆಕ್ಕ ಬಂದರೆ ಸರ್, ಈಗ ಪ್ರಾರಂಭದಿಂದ ಅದು ಎಷ್ಟು ಮ್ಯಾಕ್ಸಿಮಮ್ ಬರ್ಬೋದು ಸಾಕಿದರೆ?
ಸರ್ ಅದು ಸಿಕ್ಸ್ಟಿ ಪ್ಲಸ್ ಇದೆ, ಇದು forty plus.
ಹಾಂ Sir, age age wise ಬಂದರೆ?
ಏಜು ಎರಡು ವರ್ಷ,
ಎರಡು ವರ್ಷ. ಹಾಂ, ಇದು ಹಾಂ.
ಇದು ಒನ್ ಇಯರ್ ಮೇವು ತಿನ್ನುತ್ತೆ.
ಥರ ಆಗಿರುತ್ತಾ? ಸೊ ಒಟ್ಟಾರೆ ನೀವು ಒಂದು ಬ್ರೀಡ್ದು ಒಂದು ಸಪ್ರೇಟಾಗಿ ಇಂಡಿವಿಜುವಲ್ ಆಗಿ ತಗೋಣ. ಈಗ ಬಂದು ಇದು ಬಂದು ಹೊರಗಡೆ ದೇಶದ ತಳಿ ಅಂತ ಹೇಳ್ತಾ ಇದ್ದೀರಾ.
ಹಾಂ ಹ್ಞೂ
ಸೊ ಈ ಬ್ರೀಡ್ದು ಬಂದು ಒಂದು ಮೂರು ತಿಂಗಳ ಮರಿ ತಗೊಂಡ್ರೆ ಸೊ ಏನು ಪ್ರೈಸ್ ಕೊಟ್ಟು ಮಾಡ್ತೀರಾ
sir, depend upon the quality, ಮರಿ ಹೆಂಗಿರುತ್ತೆ ಅದ್ರ ಮೇಲೆ.
ಕ್ವಾಲಿಟಿ?
ಬೇಸಿಕೆ ಇದಿಂದು twenty five thirty thirty basic.
Twenty five thirty. Okay, ಹಾಂ, ಬೇಸಿಕ್ಕಿಂದ ಬೇಸಿಕ್ಗೆ ಟ್ವೆಂಟಿ ಫೈವ್ ತರ್ಟಿಯಿಂದ ಸ್ಟಾರ್ಟ್ ಆಗುತ್ತೆ.
ಹಾಂ ಹಾಂ ಸ್ಟಾರ್ಟ್.
ಸೊ ಮ್ಯಾಕ್ಸ್ ಅಂತ ಹೇಳಿದ್ರೆ ಸೊ ಎಷ್ಟು ಇರ್ಬೋದು ಒಂದು ಮರಿ ಲೆಕ್ಕಕ್ಕೆ ಬಂದು ಪ್ಯೂರ್? ಯಾಕಂದರೆ ಪ್ಯೂರ್ಗೆ ಒಂದು ಪ್ರೈಸ್ ಇರುತ್ತೆ, ಮತ್ತು ಜನ್ರೇಷನ್ ಚೇಂಜ್ ಆದಂಗೆಲ್ಲ ಪ್ರೈಸ್ ಡೌನ್ ಆಗುತ್ತೆ.
ಪ್ಯೂರ್ಗೆ ಒಂದಿರುತ್ತೆ, ಡೌನ್ ಆಗುತ್ತೆ, ಕರೆಕ್ಟ್.
ಸೊ ಈ ಥರ ಏನು ಫೈನಲ್ ಚೆನ್ನಾಗಿರೋ ಫಸ್ಟ್ ಬ್ರೀಡ್ ಆದರೆ ಎಷ್ಟಾಗುತ್ತೆ ಸರ್
ನಂಬರ್ ಒನ್ ಕ್ವಾಲಿಟಿ ಸುಮಾರು two lakh three lakh depend upon the ಮರಿ.
ನೀವು ಅಲ್ಲಿಂದ ಎಕ್ಸ್ಪೋರ್ಟ್ ಮಾಡ್ಲಿಕ್ಕೆ?
ಹಾಂ, ಅಲ್ಲಿಂದಲ್ಲ, ಇದು ಇಲ್ಲೇ ಬರ್ತಾಗಿ ಇರೋದು, ಫೋರ್ ಫಾದರ್ಸ್.
ಹಾಂ ಹಾಂ ಇಲ್ಲೇ ಬರ್ತಾಗಿ ಪ್ಯೂ ಜೆನ್ಯೂನ್ ಆಗಿ ಕೊಟ್ಟರೆ two to three lakhs.
ಹಾಂ, ಜೆನ್ಯೂನ್ ಆಗಿರೋದು. ಹಾಂ,
Okay, super sir. ಯಾಕೆ ಸರ್ ಈಗ ಬಂದು ಅಷ್ಟು ಪ್ರೈಸ್ ಕೊಟ್ಟು ತಗೊಂಡೋಗಿ ಮತ್ತು ಅದರಲ್ಲಿ ನಾವು ಅಷ್ಟು ಅರ್ನ್ ಮಾಡೋಕ್ಕಾಗುತ್ತಾ ಸರ್? ಯಾವ ಯಾವ ರೀತಿ ಅಂತ ಏನಾದರೂ ಒಂದು ಎಕ್ಸ್ಪ್ಲನೇಷನ್ ಕೊಡ್ತೀರಾ?
ಆಗೋದು ಸರ್. ಅದು ಬ್ರೀಡಿಂಗ್ ಪರ್ಪಸ್ ನೀವು. ಹಾಂ,
ಬ್ರೀಡಿಂಗ್ ಅಷ್ಟೇ, ಬ್ರೀಡಿಂಗ್ ಪರ್ಪಸ್ಸು. ಮತ್ತು ಯಾರಾದರೂ ಅದನ್ನು ಇಂಟ್ರೆಸ್ಟ್ ಆಗಿ ತಗೊಂಡು ಹೋದರೆ ಅವ್ರಿಗೆ ಡೈರೆಕ್ಟಾಗಿ ಸೇಲ್ ಮಾಡ್ಕೋಬೋದು.
ಕೊಡ್ತೀವಿ. ಹಾಂ
ಸೊ ಇನ್ನೇನು ಸರ್, ಇನ್ನೇನಾದರೂ ವಿಭಿನ್ನತೆ ಹೇಳೋದಾದರೆ ಈಗ ಒಂದು ಆ ಒಂದು ಕಾಶ್ಮೀರಿ ತಳಿ ಹೇಳಿದಿರಲ್ಲ, ಸೊ ಇದು ಬಂದು ಒಂದು ತುಂಬಾನೇ ಇಂಟ್ರೆಸ್ಟಿಂಗ್ ಆಗಿ ಕಾಣಿಸ್ತಾ ಇದೆ.
ಹ್ಞೂ ಹಾಂ ಸರ್,
ಯಾಕಪ್ಪ ಅಂತ ಹೇಳಿದ್ರೆ ಈಗ ಮನೆಗಳಲ್ಲಿ ಪೆಟ್ ಏನೋ ಮರಿಗಳು ಸಾಕ್ತಾರಲ್ವಾ, ಈ ನಾಯಿ ಮರಿಗಳಾಗ್ಲಿ ಇವೆಲ್ಲ ಬಂದು ಅದೇ ಥರನೇ ತುಂಬ ಮುದ್ದಾಗಿ ಕಾಣಿಸ್ತದೆ, ಫ್ರೆಂಡ್ಲಿ ಆಗಿರುತ್ತೆ ಸರ್.
ಆರಾಮಾಗಿ ಸರ್ ಸಾಕೊಂಡು ಫ್ರೆಂಡ್ಲಿ ಆಗಿರುತ್ತೆ ಸರ್, ಇದು ಫ್ರೆಂಡ್ಲಿ ಆಗಿರುತ್ತೆ, ತೊಂದರೆ ಮಾಡಲ್ಲ, ಫುಲ್ ಜಾಯ್ಫುಲ್ ಅದು.
ಯಾರಿಗೂ ಏನೋ ಇದು ಮಾಡೋದೇನು ತೊಂದರೆ ಇಲ್ಲ. ಕೊಂಬು ನೋಡಿದ್ರೆ ಫುಲ್ಲು ಒಂದು ವಿಭಿನ್ನವಾಗಿದೆ ಎಲ್ಲದಕ್ಕೂ ಕಂಪೇರ್ ಮಾಡಿದ್ರೆ, ಅದಕ್ಕೆ ಕೇಳಿದೆ. ಏ ನೋಡಪ್ಪ, ನೀನು ಕರೆಕ್ಟಾಗಿ ಚೆಕ್ ಮಾಡು, ಏನಾದರೂ ಡೌಟ್ ಇದ್ರೆ ಅವ್ರನ್ನ ಕೇಳ್ಕೊ, ಇಲ್ಲಾಂದರೆ ಅದ್ರ ಹತ್ರ ಹೋಗೋ, ಏನಾದರೂ ಕುಚ್ಚಿದ್ರೆ ನಾನು ಇಲ್ಲಿ ಹೇಳ್ತೀನಿ ವಿಡಿಯೋದಲ್ಲಿ. ಓಕೆ ಸರ್, ಇಷ್ಟೆಲ್ಲ ಮಾಹಿತಿ ನೀವು ನಮ್ಮ ಜೊತೆ ಶೇ ಹಂಚ್ಕೊಂಡಿದ್ದಕ್ಕೆ ನಿಮಗೆ ಧನ್ಯವಾದಗಳು ಸರ್.
ಮುಂಡೆಯಾ?
ಯಾರಾದರೂ ನಿಮ್ಮನ್ನು ಕಾಂಟ್ಯಾಕ್ಟ್ ಮಾಡ್ಬೇಕಂದ್ರೆ.